ಮಹಾಗಣಾಧಿಪತಯೇ ನಮಃ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಳಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನವೆಂಬ ದಿವಿಟಿಗೆಯನ್ನು ಬೆಳಗಿಸಿ ಅಜ್ಞಾನವೆಂಬ ಅಂಧಕಾರದಿಂದ ಕುರುಡನಾಗಿದ್ದ ನನ್ನ ಕಣ್ಣುಗಳನ್ನು ತೆರೆಸಿದ ಗುರುದೇವರಿಗೆ ನನ್ನ ಗೌರವಪೂರ್ವಕ ನಮನಗಳು. ಶ್ರೀಮದ್ಭಗವದ್ಗೀತೆ ಅಧ್ಯಾಯ ಎರಡು, ಸಾಂಖ್ಯಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಶ್ಲೋಕ ಐವತ್ತೊಂದು. ಕರ್ಮಜಂ ಬುದ್ಧಿಯುಕ್ತಾ ಹಿ ಫಲಂ ತ್ಯಕ್ತ್ವಾ ಮನೀಷಿಣಃ ಜನ್ಮಬಂಧ ವಿನಿರ್ಮುಕ್ತಃ ಪದಂ ಗಚ್ಚಂತ್ಯನಾಮಯಂ. ಅರ್ಥ: ಜ್ಞಾನಿಗಳು ತಮ್ಮ ಕರ್ಮ ಫಲಗಳನ್ನು ತ್ಯಾಗ ಮಾಡುತ್ತಾರೆ. ಹಾಗಾಗಿ ಅವರು ಜನ್ಮ ಮತ್ತು ಮೃತ್ಯುಗಳ ಬಂಧನದಿಂದ ಮುಕ್ತರಾಗುತ್ತಾರೆ. ಹೀಗೆ ಅವರು ಎಲ್ಲ ದುಃಖಗಳಿಗೆ ಅತೀತವಾದ ನೆಲೆಯನ್ನು ಹೊಂದುತ್ತಾರೆ. ಶ್ಲೋಕ ಐವತ್ತೆರಡು. ಯದಾ ತೇ ಮೋಹಕಲಿಲಂ ಬುದ್ಧಿರ್ವ್ಯತಿರಶ್ಯತಿ ತದಾ ಗಂತಾಸಿ ನಿರ್ವೇದಂ ಶ್ರೋತವ್ಯಸ್ಯ ಶ್ರುತಸ್ಯ ಚ. ಅರ್ಥ: ನಿನ್ನ ಬುದ್ಧಿಯು ಭ್ರಮೆಯೆಂಬ ದಟ್ಟವಾದ ಅರಣ್ಯವನ್ನು ದಾಟಿ ಹೊರಬಂದಾಗ ನೀನು ಈ ಹಿಂದೆ ಕೇಳಿರುವುದೆಲ್ಲಕ್ಕೆ ಮತ್ತು ಮುಂದೆ ಕೇಳಲಿರುವುದಕ್ಕೆ ತಟಸ್ಥ ಭಾವವನ್ನು ಹೊಂದುವೆ. ಶ್ಲೋಕ ಐವತ್ಮೂರು. ಶ್ರುತಿ ವಿಪ್ರತಿಪನ್ನಾತೆ ಯದಾ ಸ್ಥಾಸ್ಯತಿ ನಿಶ್ಚಲಾ ಸಮಾಧಾವಚಲಾ ಬುದ್ಧಿಸ್ತದಾ ಯೋಗಮವ್ಯಾಪ್ಸ್ಯಸಿ. ಅರ್ಥ: ಯಾವಾಗ ನಿನ್ನ ಮನಸ್ಸು ವೇದಗಳ ತಪ್ಪು ವ್ಯಾಖ್ಯೆಗಳಿಗೆ ಪ್ರಭಾವಿತವಾಗುವುದಿಲ್ಲವೋ ಆಗ ನೀನು ಯೋಗದ ಪರಿಪೂರ್ಣ ಹಂತವನ್ನು ಹೊಂದುವೆ. ಶ್ಲೋಕ ಐವತ್ನಾಲ್ಕು. ಅರ್ಜುನ ಉವಾಚ ಸ್ಥಿತಪ್ರಜ್ಞಸ್ಯ ಕಾ ಭಾಷಾ ಸಮಾಧಿಸ್ಥಸ್ಯ ಕೇಶವ ಸ್ಥಿತಧಿಃ ಕಿಂ ಪ್ರಭಾಷೇತ ಕಿಮಾಸೀತ ವ್ರಜೇತ ಕಿಂ. ಅರ್ಥ: ಅರ್ಜುನನು ಕೇಳಿದನು, ಓ ಕೇಶವ, ದಿವ್ಯ ಜ್ಞಾನದಲ್ಲಿ ಮತ್ತು ಶುದ್ಧ ಆಧ್ಯಾತ್ಮಿಕ ಪ್ರಜ್ಞೆಯಲ್ಲಿ ನೆಲೆಗೊಂಡಿರುವವನ ಗುಣಲಕ್ಷಣಗಳೇನು? ಅವನು ಹೇಗೆ ಮಾತನಾಡುತ್ತಾನೆ, ಹೇಗೆ ಕುಳಿತುಕೊಳ್ಳುತ್ತಾನೆ ಮತ್ತು ಹೇಗೆ ಓಡಾಡುತ್ತಾನೆ?
ಶ್ಲೋಕ ಐವತ್ತೈದು. ಶ್ರೀ ಭಗವಾನುವಾಚ ಪ್ರಜಹಾತಿ ಯಥಾ ಕಾಮನ್ ಸರ್ವಾನ್ ಪಾರ್ಥ ಮನೋಗತಾನ್ ಆತ್ಮನ್ಯೇವಾತ್ಮನಾ ತುಷ್ಟಃ ಸ್ಥಿತಃ ಪ್ರಜ್ಞಾಸ್ತದೋಚ್ಯತೆ. ಅರ್ಥ: ಭಗವಾನ್ ಶ್ರೀಕೃಷ್ಣನು ಹೇಳಿದನು, ಓ ಪಾರ್ಥ, ಯಾವಾಗ ಒಬ್ಬ ಜೀವಾತ್ಮನು ತನ್ನ ಮನದೊಳಗೆ ಪ್ರವೇಶಿಸುವ ಎಲ್ಲ ಬಯಕೆಗಳನ್ನು ಪರಿತ್ಯಜಿಸುತ್ತಾನೋ ಮತ್ತು ಅಂತರಂಗದಲ್ಲಿ ಸ್ವಯಂ ತೃಪ್ತನಾಗಿರುತ್ತಾನೋ ಆಗ ಅವನು ದಿವ್ಯ ಜ್ಞಾನದಲ್ಲಿ ನೆಲೆಗೊಂಡಿದ್ದಾನೆ ಎಂದು ಹೇಳಲಾಗುತ್ತದೆ. ಶ್ಲೋಕ ಐವತ್ತಾರು. ದುಃಖೇಷ್ವನುದ್ವಿಗ್ನಂ ಮನಃ ಸುಖೇಷು ವಿಗತಸ್ಪೃಹಃ ವೀತರಾಗಭಯಕ್ರೋಧಃ ಸ್ಥಿತಧೀರ್ಮುನಿರುಚ್ಯತೆ. ಅರ್ಥ: ದುಃಖಗಳು ಬಂದಾಗ ಯಾರ ಮನಸ್ಸು ವಿಚಲಿತಗೊಳ್ಳುವುದಿಲ್ಲವೋ, ಯಾರಿಗೆ ಭೋಗದ ಬಯಕೆಗಳಿರುವುದಿಲ್ಲವೋ, ಯಾರು ಭಯ, ಕ್ರೋಧ ಮತ್ತು ಪ್ರಾಪಂಚಿಕ ಮೋಹಗಳಿಂದ ಮುಕ್ತನಾಗಿರುತ್ತಾನೋ ಅವನನ್ನು ಸ್ಥಿರ ಮನಸ್ಸಿನ ಮುನಿ ಎಂದು ಹೇಳಲಾಗುತ್ತದೆ. ಮುಂದಿನ ಭಾಗದಲ್ಲಿ ಅಧ್ಯಾಯ ಎರಡು ಸಾಂಖ್ಯಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಸರ್ವೇ ಜನ ಸುಖಿನೋ ಭವಂತು.